ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿ ಕೈದಿಗಳ ಗೂಂಡಾಗಿರಿ. ಏನಪ್ಪ ಘಟನೆ ಅಂತಂದರೆ, ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿ. ಕೈದಿಗಳಿಗೆ ರೂಲ್ಸ್ ಫಾಲೋ ಮಾಡೋ ಎಂಬ ಒಂದು ಚಿಕ್ಕ ವಿಚಾರಕ್ಕೆ ಕೈದಿಗಳು ಅಲ್ಲಿನ ಸಿಬ್ಬಂದಿಗಳಿಗೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ ಘಟನೆ ಇತ್ತೀಚೆಗೆ ಹಿಂಡಲಗಾ ಜೈಲಿನಲ್ಲಿ ಜರುಗಿದೆ.
ಏನಾಯ್ತು ಸರ್?
ಘಟನೆ ಅದೇ ಸರ್,
ಹ್ಞೂ
ನಾಲ್ಕು ಗಂಟೆ ಅನ್ಲಾಕ್ ಆಗುತ್ತೆ ಸರ್.
ಹ್ಞೂ
ನಾಲ್ಕು ಗಂಟೆ ಅವ್ರನ್ನ ಬಂದು ತೆರಿತೀವಿ ಸರ್. ಬಂದು ತೆರೆದಾಗ ಸರ್ ಅವನು ಒಳ ಆಸ್ಪತ್ರೆಗೆ ಹೋಗ್ಬೇಕಂತ ಅಲ್ಲಿ ಅತಿ ಬಿಗಿ ಭದ್ರತಾ ವಿಭಾಗದಲ್ಲಿ ಅಲ್ಲಿ ಉಸ್ತುವಾರಿ ನೇಮಿಸಿರ್ತಾರೆ ಸರ್.
ಹ್ಞೂ
ಉಸ್ತುವಾರಿಗೆ ಅವನು ನನ್ನ ಒಳ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತಂದು ರಿಕ್ವೆಸ್ಟ್ ಮಾಡ್ತಾನೆ ಸರ.
ಹ್ಞೂ
ಅದು ಅದು ಲೇಟ್ ಆಗುತ್ತೆ ಸರ್ ಪರ್ಮಿಷನ್ ಕೊಡೋಕ್ಕೆ ಲೇಟ್ ಅದೇ ಒಂದು ಎರಡು ನಿಮಿಷ ಲೇಟ್ ಆಗೋ ಸಂಬಂಧ ಅವನು ಏಕಾಏಕಿ ತೀರಾ ಅವಾಚ್ಯ ಶಬ್ದಗಳಿಂದ ಬೈದು ಕೈ ನಮಗೆ ಸರ್.
ಹ್ಞೂ ಯಾರಿಗೆ? ಹ್ಞೂ
ಉಸ್ತುವಾರಿನ ಕೇಳ್ತಾನೆ ಸರ್ ಫಸ್ಟು, ಅವರು ಲೇಟ್ ಆಗುತ್ತೆ ಸರ್.
ಹೌದು, ಹ್ಞೂ, ಅವ್ರು ಪರ್ಮಿಷನ್ ಕೊಡಲಿಕ್ಕೆ ಲೇಟ್ ಆಯಿತು.
ಆಮೇಲೆ ನನ್ನ ಪರ್ಮಿಷನ್ ಕೊಡೋಕ್ಕೆ ಲೇಟ್ ಆಗುತ್ತೆ ಸರ್. ಆಮೇಲೆ ನನ್ನ ಕಡೆ ಬಂದು ಒಳ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಸರ್ ಅಂತಾನೆ.
ಹ್ಞೂ
ಆ ವಿಭಾಗದ ಅದು ಉಸ್ತುವಾರಿ ಅವರಾಗಿರ್ತಾರೆ ಸರ್.
ಹ್ಞೂ
ನಾವು ಅವ್ರ ಪರ್ಮಿಷನ್ ಕೇಳಪ್ಪ ಅಂತಂದಿರ್ತೀವಿ ಸರ್.
ಹ್ಞೂ
ಅವ್ರ ಪರ್ಮಿಷನ್ ಕೇಳೋದು ನಾವು ಏನೂ ಮಾಡೋಕ್ಕಾಗಲ್ಲ ಸರ್.
ಹೌದು.
ಅವರು ಪರ್ಮಿಷನ್ ಕೇಳಂತೀವಿ ಸರ್. ಅವರು ಸಿಂಗಲ್ ಸ್ಟಾರ್ ಸರ್, ಅಂದರೆ ಚೀಫ್ ಆರ್ಡರ್ ಅಂತ,
ಹ್ಞೂ ಹ್ಞೂ ಈಗ ಅಲ್ಲಿ ಆ ಕೈದಿ ಯಾರು, ಆತನಿಗೆ ಏನು ಕಾಯಿಲೆ ಇತ್ತು?
ಡೆಸಿಗ್ನೇಷನ್ ಚೀಫ್ ಆರ್ಡರ್ ಅಂತ ಸರ್. ಕೈದಿ ಸರ್ ಅದೇ ಅದು ಈಗ ಏನು ಕಾಯಿಲೆ ಗೊತ್ತಿಲ್ಲ ಸರ್. ಒಳ ಆಸ್ಪತ್ರೆಗೆ ಹೋಗ್ಬೇಕು, ಟ್ಯಾಬ್ಲೆಟ್ಸ್ ತೊಗೋಬೇಕು ಅಂತಂದಿದ್ದಾನೆ ಸರ್ ಅಷ್ಟೇ.
ಏನು ಆರೋಪ ಹೊತ್ಕೊಂಡಿದ್ದ ಅದಾನ ಒಳಗೆ?
ಅವನು ಇದ್ದಾನೆ ಸರ್, ಅವನು ಅವನ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಸರ್.
ಹಾಂ, ಎಷ್ಟು ಗಂಟೆಗೆ ಆಯ್ತು ಸರ್ ಘಟನೆ ಇದು?
ಇದು ನಾಲ್ಕು ನಲ್ವತ್ತೈದು ಸುಮಾರು ಸಂಜೆ.
ನಿನ್ನೆ ಬೆಳಗ್ಗೆ, ಸಂಜೆ, ನಿನ್ನೆ ಸಾಯಂಕಾಲ.
ಹ್ಞೂ ಸಂಜೆ ಸರ್. ಹಾಂ ಸರ್.
ಹ್ಞೂ ಇಲ್ಲ, ಇವ್ರನ್ನ ಸ್ವತಂತ್ರ ಹರಣ ಮಾಡಬೇಕು, ಒಂದು ಪರಿವರ್ತನೆ ಆಗಬೇಕು ಅಂತ ಹೇಳಿ ಜೈಲಿಗೆ ಇಟ್ಟಿರ್ತಾರೆ. ಮತ್ತು ನೀವು ಕಾವಲ ಕಾಯೋರು ನಿಮ್ಮ ಮೇಲೇ ಈ ರೀತಿ ಹಲ್ಲೆ ಮಾಡ್ತಾರೆ ಅಂತಂದರೆ.
ಏನು ಮಾಡೋದು ಸರ್, ಆಗ್ತಿರ್ತಾವೆ.
ಹ್ಞೂ
ಅಲ್ಲ, ಇದಕ್ಕಿಂತ ಮುಂಚೆ ಅದು ಆಗ್ತಾ ಇತ್ತು ಸರ್ ಜೈಲಲ್ಲಿ ಇಂಥದ್ದು ಘಟನೆ ಆಗುತ್ತೆ.
ಒಳಗಡೆ.
ಬಂದು ಸರ್, ಅದು ತೀರಾ ರೆಗ್ಯುಲರಾಗಿ ತೀರಾ ಈಗ ಬೇರೆ ಸ್ಟಾಫ್ಗಳಿಗೆ ಸಿಬ್ಬಂದಿಗಳಿಗೆ ತೀರಾ ಅವಾಚ್ಯ ಶಬ್ದಗಳಿಂದ ಬೈತಿದ್ದ ಸರ್.
ಹ್ಞೂ
ಅಂದರೆ ರೂಲ್ಸ್ ಬ್ರೇಕ್ ಮಾಡ್ತಿದ್ದ, ಕಾರಾಗೃಹ ನಿಯಮಾವಳಿ ಯಾವುದೇ ಪಾಲಿಸ್ತಿರೋದಿಲ್ಲ, ಆ ರೀತಿ ಮಾಡ್ತಿದ್ದ ಸರ್.
ಹ್ಞೂ
ನಾವು ನಾವು ಐದು ವರ್ಷ ಆಯ್ತು, ನಾಲ್ಕು ನಾಲ್ಕು ಗಂಟೆ ನಾಲ್ಕು ವರ್ಷ ಆಯ್ತು ಸರ್.
ಈಗ ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡಕತ್ತ? ಐದು ವರ್ಷ. ನಾಲ್ಕು ನಾಲ್ಕು ವರ್ಷದಾಗ ಇಂಥ ಎಕ್ಸ್ಪೀರಿಯನ್ಸ್ ನಿಮ್ಗೆ ಏನಾದರೂ ಆಗ್ಯದ?
ಆಗಿಲ್ಲ ಸರ್.
ಹ್ಞೂ, ಇದೇ ಫಸ್ಟು.
ಹಾಂ,
ಎಲ್ಲೆಲ್ಲಿ ಹಲ್ಲೆ ಆಯಿತು, ಹೆಂಗೆ ಹೊಡೆದು?
ಇಲ್ಲಿ ಇಲ್ಲಿ ಇಲ್ಲ ಸರ್, ಮೊಣ್ಕಾಲು ಸರ್.
ಕಾಲಿಗೆ ಎತ್ತರಿಂದ ಹೊಡೆದ್ರಿ?
ಒದ್ದಾನ ಸರ್, ಒದ್ದಾನ ಸರ್ ಅವನು.
ಹ್ಞೂ, ಒದ್ದ.
ಹಾಂ,
ಏನು ಏನು ಡಾಕ್ಟ್ರ್ ಏನು ಹೇಳ್ಯಾರ ಈಗ?
ಡಾಕ್ಟ್ರು ಎಮ್ ಎಲ್ ಸಿ ಮಾಡಿದ್ದಾರೆ ಸರ್.
ಹ್ಞೂ
ಅಡ್ಮಿಟ್ ಮಾಡಂತ ಅಡ್ಮಿಟ್ ಇದು ಇರು ಅಂತಂದಾರೆ ಸರ್.
ಹ್ಞೂ ಅಲ್ಲ, ಈಗ ನಡೆಯೋಕ್ಕಾಗತ್ತಾ ನಿಮಗೇನು?
ಅಷ್ಟೇ ಸರ್.
ಬೆಡ್ ರೆಸ್ಟ್ ಹೇಳ್ಯಾರ?
ಸ್ವಲ್ಪ ನೋವಾಗುತ್ತೆ ಸರ್, ಬೆಡ್ ರೆಸ್ಟಿಗೆ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ ಇನ್ನೂ ಎಷ್ಟು ದಿವಸ ಇರ್ಬೇಕಂತೇಳಿ?
ಹಾಂ, ಇನ್ನೂ ಇನ್ನೂ ಎರಡು ದಿನ ಸರ್.
ಎರಡು ಮೂರು ದಿವಸ. ಈಗ ಮತ್ತು ನಿಮ್ಗೆ ದರ್ಶಕರು ನಿಮ್ಮ ಮೂಲ ಊರು ಯಾವುದು?
Bagalkot sir, Bilagi taluk sir.
ಸಿಬ್ಬಂದಿ ಎಲ್ಲ ಭಯದಲ್ಲಿದ್ದಾರೆ ಸರ್. ಅಂದ್ರೆ ಈ ಥರ ಹಲ್ಲೆ ಆದರೆ ಸಿಬ್ಬಂದಿಗೆ ಸ್ವಲ್ಪ ಕೆಲಸ ಮಾಡೋದು ಕಷ್ಟ ಅಲ್ವಾ ಸರ್?
ಯಾರೂ ಸಪೋರ್ಟ್ ಬರೋಲ್ಲ ಸರ್ ಮೇಲಾಧಿಕಾರಿ ಯಾರು ಈ ರೀತಿ ಆ್ಯಕ್ಷನ್ ಮಾಡಿದಾಗ ಸರ್.
ಹ್ಞೂ ಹ್ಞೂ
ನೀವು ಆದರೂ ಅಷ್ಟೇ, ಮೀಡಿಯಾದಾದರೂ ಅಷ್ಟೇ ಸರ್, ಅವರಿಗೆ ಪ್ರಿಸ್ನರ್ಗೆ ಸಪೋರ್ಟ್ ಮಾಡ್ತೀವಿ, ಪ್ರಿಸ್ನರ್ ಹೊಡ್ಯೋಕ್ಕಾಗಲ್ಲ ಅಂದರೆ.
ಹ್ಞೂ ಹ್ಞೂ
ಎಷ್ಟೋ ಹಿಂದೆ ಘಟನೆ ಆಗಿದ್ದು ನೋಡಿರ್ಬೋದು ಸರ್ ಹಿಂಡಲಗಾ ಜೈಲಿನಲ್ಲಿ ನೀವು.
ಹ್ಞೂ
ಯಾರಿಗೂ ಸ್ಟಾಫ್ಗೆ ಸಪೋರ್ಟ್ ಕೊಟ್ಟೇ ಇಲ್ಲ ಸರ್ ಮೀಡಿಯಾದವ್ರು ನೀವು.
ಹ್ಞೂ
ನಿಮಗೆ ಹಿರಿಯ ಅಧಿಕಾರಿ ಏನು
ಅದಕ್ಕೆ ಸರ್ ನಾವು ಆವಾಗಲೇ ಸ್ಟೇಟ್ಮೆಂಟ ನಿಮ್ಗೆ ಕೊಡಲಿಲ್ಲ ಕೊಡಲಿಲ್ಲ ಸರ್ ನಾನು.
ಹ್ಞೂ
ನಿಮ್ಮ ಸೀನಿಯರ್ ಆಫೀಸರ್ ಏನಂತಾರೆ ಸರ್ ಇದ್ರ ಬಗ್ಗೆ?
ಅದೇ ಅವನ ಮೇಲೆ ಆ್ಯಕ್ಷನ್ ತೊಗೋಬೇಕಂದ್ರೆ ಸರ್ ಕೇಸ್ ಮಾಡಿದ್ದೀವಿ, ಅವನ ಮೇಲೆ ಆ್ಯಕ್ಷನ್ ಆಗುತ್ತೆ ಸರ್.
ಹ್ಞೂ ನಿಮ್ಮ ಹೆಸ್ರು ಹೇಳ್ರಿ.
Sir Vinod Lokapur sir.
Vinod Lokapur.